ಸಂಭ್ರಮ ಸಡಗರಕ್ಕೆ ಕಾರಣವಾಗಬೇಕಾಗಿದ್ದ ದಸರಾ ಈಗ ವಿವಾದದ ಕೇಂದ್ರ ಬಿಂದುವಾಗಿದೆ. ದಸರಾ ಉದ್ಘಾಟನೆ ಈಗ ಕಾಂಟ್ರವರ್ಸಿಗೆ ಕಾರಣವಾಗಿದ್ದು ಬಾನು ಮುಷ್ತಾಕ್ ಸುತ್ತಲೂ ವಿವಾದದ ಹುತ್ತ ಬೆಳೀತಾ ಇದೆ. ಇದನ್ನೇ ಅಸ್ತ್ರ ಮಾಡಿಕೊಂಡಿರುವಂತಹ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಚಾಟಿ ಬೀಸಿದ್ರೆ ಕೈಪಡೆಯು ತಕ್ಕ ತಿರುಗೇಟನ್ನ ನೀಡುತ್ತಾ ಇದೆ.
ಮುಗಿಯುತ್ತಿಲ್ಲ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ರಾಮಾಯಣ. ಮುಷ್ತಾಕ್ ವಿರುದ್ಧ ಬಿಜೆಪಿ ಮಸಲತ್ತು, ಕಾಂಗ್ರೆಸ್ ಖಡಕ್ ವಕಾಲತ್ತು. ಬೆಟ್ಟದ ತಾಯಿ ಹಿಂದೂಗಳದ್ದು ಎಂದ ಬಿಜೆಪಿ, ಸಕಲ ಜೀವರಾಶಿಗೂ ತಾಯಿ ಎನ್ನುತ್ತಿದೆ ಕಾಂಗ್ರೆಸ್. ದಸರಾ ಉದ್ಘಾಟನೆ ವಿಚಾರದಲ್ಲಿ ಕೈ ಕಮಲ ಸೇರಿಗೆ ಸವ್ವಾ ಸೇರು. Mysuru dasara ಅಂದ್ರೆ ಸಂಭ್ರಮ, ಸಡಗರ ಜೊತೆಗೆ ನಾಡ ಹಬ್ಬ. ಆದ್ರೆ ಈ ಬಾರಿ ದಸರಾ ಉದ್ಘಾಟನೆ ಭಾರಿ ವಿವಾದಕ್ಕೆ ಗುರಿಯಾಗಿದೆ. ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ಗೆ ಆಹ್ವಾನ ಮಾಡಿರುವುದೇ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಬಿಜೆಪಿ ಹಿಂದೂ ಸಂಘಟನೆಗಳ ನಾಯಕರು ಬಾನು ಮುಷ್ತಾಕ್ರಿಂದ ಉದ್ಘಾಟನೆಗೆ ವಿರೋಧ ಮಾಡ್ತಿದ್ರೆ ಕಾಂಗ್ರೆಸ್ನವರು ಮಾತ್ರ ಕೌಂಟರ್ ಮೇಲೆ ಕೌಂಟರ್ ಕೊಡ್ತಿದ್ದಾರೆ. ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಸಾಹಿತಿ ಲೇಖಕಿಯಾಗಿದ್ರು. ಅವರದ್ದು ಮುಸ್ಲಿಂ ಧರ್ಮ. ಮುಸ್ಲಿಂ ಧರ್ಮದವರಾದ ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆ ಬೇಡವೇ ಬೇಡವೆಂದು ಬಿಜೆಪಿ ನಾಯಕರು ಹಠಕ್ಕೆ ಬಿದ್ದಿದ್ದಾರೆ. ಬಾನು ಮುಷ್ತಾಕರು ಮೂರ್ತಿ ಪೂಜೆ ಮಾಡಿ ದಸರಾ ಉದ್ಘಾಟನೆ ಮಾಡಲಿ. ಗೋಮಾಂಸ ಸೇವನೆ ಬಾನೂರಿಂದ ದಸರಾ ಉದ್ಘಾಟನೆ ಸರಿಯಲ್ಲ. ದಸರಾ ಒಂದು ಸಾಂಸ್ಕೃತಿಕ ಉತ್ಸವ ಅಲ್ಲ, ಅದು ನಾಡದೇವಿಯ ಹಬ್ಬವಾಗಿದೆ. ಆಯುಧ ಪೂಜೆ ಅಂತ ಇದೆ, ಆಯುಧ ನಮಾಜ್ ಅಂತ ಇಲ್ಲ. ಇದನ್ನು ಸರ್ಕಾರ ಗಮನಿಸಲಿ. ಪೂಜೆ ಅಂತ ಇದೆ, ನಮಾಜ್ ಅಂತ ಇಲ್ಲ. ಸಿದ್ದರಾಮಯ್ಯ ವೋಟ್ ಪಾಲಿಟಿಕ್ಸ್ಗಾಗಿ ನಾಡದೇವತೆ ಹಬ್ಬವನ್ನ ಓಟಿನ ಡಬ್ಬ ಮಾಡಿದ್ದಾರೆ ಅಂತ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯ ಹಿಂದೂಗಳ ಮೇಲೆ ಗದಾ ಪ್ರಹಾರ ಮಾಡ್ತಿದ್ದಾರೆಂದು ಸರ್ಕಾರದ ನಿರ್ಧಾರದ ವಿರುದ್ಧ ಜಟಾಪಟಿಗೆ ಇಳಿದಿದ್ದಾರೆ.
ಸಿದ್ದರಾಮಯ್ಯನವರ ಎಡಬಿಡಂಗಿತನ, ಡಬಲ್ ಸ್ಟ್ಯಾಂಡರ್ಡು, ಡಬಲ್ ಮಾತುಗಳು ಈಗಲೂ ವ್ಯಕ್ತ ಆಗ್ತಾ ಇದೆ. ಅವರು ಹಿಂದೆ ಜನತಾದಳದಲ್ಲಿದ್ದಾಗ ಲೋಕಸಭೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿನ ಅಭ್ಯರ್ಥಿ ಇವರ ಎದುರಾಳಿ ಕಾಂಗ್ರೆಸ್ ಅನ್ಸಾರಿ, ಮೋಸ್ಟ್ಲಿ ಅನ್ವಾರಿ, ಬಸವರಾಜ್ ಪಾಟೀಲ್ ಅನ್ವಾರಿ ಅವರ ವಿರುದ್ಧ ಸೋತರು. ಅವತ್ತು ಇವರು ಹೈಕೋರ್ಟ್ಗೆ ಕೇಸನ್ನು ದಾಖಲು ಮಾಡ್ತಾರೆ, ಕಾಂಗ್ರೆಸ್ ಪಾರ್ಟಿ ಮೋಸದಿಂದ ನನ್ನನ್ನು ಸೋಲಿಸ್ತು ಅಂತ.
ಕಾಂಗ್ರೆಸ್ ಮೇಲೆ, ಯಾವ ಪಾರ್ಟಿ ಇವತ್ತು ಅವ್ರು ಇದ್ದಾರೋ ಅದೇ ಪಾರ್ಟಿ ಮೇಲೆ ಹಿಂದೆ ಮೋಸದಿಂದ ನನ್ನನ್ನು ಸೋಲಿಸಿದ್ರು ಅಂತೇಳಿ ಅವತ್ತಿನ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕೇಸು ಹಾಕಿದ್ದಾರೆ. ನಿನ್ನೆನೂ ಕೂಡ ಅವರ ಸ್ಪೀಚಲ್ಲಿ ಮೋಸದಿಂದ ಸೋಲಿಸಿದರು ಅಂತ ಹೇಳಿದ್ದಾರೆ.
ನಿಸಾರ್ ಅಹ್ಮದ್ ಅವರ ಬೇರೆ ಬೇರೆ ವಿಚ ವಿಧಿ ವಿಚಾರಗಳಲ್ಲಿ ಅವರು ಹಿಂದೂ ಧರ್ಮವನ್ನು ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಸಣ್ಣ ಮಟ್ಟದಲ್ಲಿ ಆಚರಣೆ ಕೂಡ ಮಾಡ್ತಾಯಿದ್ರು. ಅವರು ಚಾಮುಂಡೇಶ್ವರಿಯ ಬಗ್ಗೆ ಅವರು ಮಾತಾಡಿದಂಥ ಮಾತುಗಳು ನಿಜವಾಗಿ ಉಂಟಲ್ಲ, ಹಿಂದೂ ಧರ್ಮಕ್ಕೆ ಗೌರವ ಬರುವ ರೀತಿಯಲ್ಲಿ ಬರ್ತದೆ. ಇವರು ನಿಮ್ಮ ತಿಲಕದ ಬಗ್ಗೆ ಮಾತಾಡ್ತಾರೆ, ನಿಮ್ಮ ಕೇಸರಿ ಬಟ್ಟೆಯ ಬಗ್ಗೆ ಮಾತಾಡ್ತಾರೆ, ನಿಮ್ಮ ದೇವರ ಬಗ್ಗೆ ನಾನು ಆ ದೇವರನ್ನ ನಂಬುವಂಥ ವ್ಯಕ್ತಿ ಅಲ್ಲ ಅಂತ ಹೇಳುವ ದಾಟಿಯಲ್ಲಿ ಮಾತಾಡ್ತಾರೆ. ನಿಸಾರ್ ಅಹ್ಮದ್ ಇವರಿಗೂ ಅಜಗಜಾಂತರ.
ಯಾರಿಗೆ ಯಾವ ಧರ್ಮದ ಬಗ್ಗೆ ನಂಬಿಕೆ ಇಲ್ಲೋ ಆ ನಂಬಿಕೆ ಇಲ್ಲದಂಥ ವ್ಯಕ್ತಿಗಳ ಕೈನಲ್ಲಿ ಬೇರೆ ಹಲವಾರು ಕಾರ್ಯಕ್ರಮಗಳಿದ್ದಾವೆ ಉದ್ಘಾಟನೆ ಮಾಡಲಿಕ್ಕೆ. ಒಂದು ಸೆಕ್ಯುಲರಿಸಮ್ ಏನು ತೋರಿಸ್ಬೇಕಾಗಿದೆಯೋ, ಎಲ್ಲಿ ಸೆಕ್ಯುಲರಿಸಮ್ ತೋರಿಸ್ಬೇಕಾಗಿದೆಯೋ ಅಲ್ಲಿ ತೋರಿಸಿ, ಎಲ್ಲಿ ಭಾವನೆಗಳನ್ನು ಗೌರವಿಸಬೇಕಾಗಿದೆಯೋ ಆ ಭಾವನೆಗಳನ್ನು ಗೌರವಿಸುವಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಇದನ್ನು ಮಾಡೋದು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನು ಎಲ್ಲೋ ಒಂದು ಕಡೆ ಇವರ ತಪ್ಪುಗಳನ್ನು, ಇವರ ನ್ಯೂನತೆಗಳನ್ನು ಮುಚ್ಚಾಕೊಳ್ಳೋಕ್ಕೆ ಯಾವಾಗಲೂ ಕಾಂಟ್ರವರ್ಸಿ, ಒಂದು ಎರಡಲ್ಲ, ಪ್ರತಿ ದಿನಾನೂ ಇವರು ಬರೀ ಕಾಂಟ್ರವರ್ಸಿಗಳನ್ನ ಹುಟ್ಟಾಕೋದ್ರಲ್ಲಿ ನಂಬರ್ ಒನ್. ಅವರ ಸ್ಕ್ಯಾಂಡಲ್ಗಳು, ಸ್ಕ್ಯಾಮ್ಗಳನ್ನ ಮುಚ್ಚಾಕೊಳ್ಳುವಂಥದ್ದು, ನ್ಯೂನತೆಗಳನ್ನು ಇವನ್ನೆಲ್ಲ ಮುಚ್ಚಾಕೊಳ್ಳೋಕ್ಕೆ ಡೈವರ್ಷನ್ ಮಾಡುವಂಥದ್ದು.
ಬಿಜೆಪಿ ನಾಯಕರ ಪ್ರತಿಯೊಂದು ಅಟ್ಯಾಕ್ಗೂ ಕೌಂಟರ್ ಅಟ್ಯಾಕ್ ಮಾಡ್ತಿರೋ ಕಾಂಗ್ರೆಸ್ ಬಾನು ಮುಷ್ತಾಕರ ಪರವಾಗಿ ಪ್ರಬಲ ವಕಾಲತ್ತು ವಹಿಸುತ್ತಿದ್ದಾರೆ. ಸಂಸತ್ ಭವನ ಉದ್ಘಾಟನೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮುರನ್ನ ಕರೆಯದಿರಲು ಕಾರಣ ಅವರು ವಿಧವೆ ಅಂತಾನ ಅಂತ ಸಚಿವ ಸಂತೋಷ್ ಲಾಡ್ ಪ್ರಶ್ನಿಸಿದ್ರೆ, ಬಾನು ಮುಷ್ತಾಕ್ ಆಯ್ಕೆ ಸಂವಿಧಾನ ಬದ್ಧವಾಗಿದೆ ಅಂತ ಸ್ಪೀಕರ್ ಯು ಟಿ ಖಾದರ್ ಹೇಳಿದ್ದಾರೆ.
ಆಡಳಿತ ಪಕ್ಷ, ಪ್ರತಿಪಕ್ಷ ಅವ್ರು ಮಾಡ್ತಾರೆ. ನಾವು ಎಲ್ಲಿ ಸಂವಿಧಾನಬದ್ಧ ಯಾವುದಿದೆಯಾ ಅದು ಈ ದೇಶಕ್ಕೆಲ್ಲ ಕೂಡ ಒಳಿತಾಗುವಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಸಂವಿಧಾನಬದ್ಧವಾಗಿದೆಯಾ ಇಲ್ಲಂತ ನೋಡುವಂಥದ್ದು. ಸಂವಿಧಾನಬದ್ಧವಾಗಿದ್ದು ಯಾವುದಿದ್ದರೂ ಕೂಡ ಅದು ಈ ದೇಶಕ್ಕೆ ಒಳಿತಂತ ಹೇಳಿಯೇ ಬಿ ಆರ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿನ ಕನಸನ್ನು ಈ ಒಂದು ಸಂವಿಧಾನ ಮುಖಾಂತರ ಅನುಷ್ಠಾನ ಮಾಡಿದ್ದಾರೆ.
ದ್ರೌಪದಿ ಮುರ್ಮು ಯಾಕೆ ಒಳಗೆ ಕಡ್ಕೊಂಡಿಲ್ಲ, ಆಮೇಲೆ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ ಅಂತ ಕೇಳ್ರೆ ಅರ್ಧಕ್ಕರ್ಧ ನಿಂತ್ಕೊಂಡ್ಬಿಡ್ತದೆ. ಯಾರು ಇವತ್ತು ಹಗಲಲ್ಲಿ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ ಅವ್ರು ನೇರವಾಗಿ ಕೇಳ್ರಿ. ಇದನ್ನೆಲ್ಲ ಬಿಡಿ ಸರ್, ಪಾರ್ಲಿಮೆಂಟು ಓಪನಿಂಗ್ ಆಯಿತು, ನೀವು ದ್ರೌಪದಿ ಮುರ್ಮುನವ್ರು ಯಾಕೆ ಒಳಗೆ ಕರ್ಕೊಂಡು ಹೋಗಿಲ್ಲ? ಅವಳು ವಿಧವೆ ಅಂತ ಕರ್ಕೊಂಡು ಹೋಗ್ಲಿಲ್ಲ ಅಮ್ಮ ಪಾಪ, ಅಥವಾ ಅವರು ಶೆಡ್ಯೂಲ್ ಟ್ರೈಬ್ ಅಂತ ಕರ್ಕೊಂಡು ಹೋಗಿಲ್ಲ, ಏನು ರೀಸನ್ ಅಂತ ಕೇಳ್ಬಿಡ್ರಿ. ಯಾರು ಅದು ಪಾರ್ಲಿಮೆಂಟ್ನಲ್ಲಿ ಯಾರು ವಾಕ್ ಮಾಡಿದಾರೆ? ಯಾರು ಅವರಿಂದ? ಮೋದಿ ಸಾಹೇಬ್ರ ಹಿಂದ್ಗಡೆ ಒಂದು ಇಪ್ಪತ್ತ್ ಮೂವತ್ತು ಜನ ವಾಕ್ ಮಾಡಿದ್ರಲ್ಲ, ಯಾರು ಅವರಲ್ಲ?
ಯಾರವರು? ಏನ್ ಸಂವಿಧಾನದಾಗ ಎಲ್ಲ ಇದೆಯಾ ಅವಕಾಶ?
ಯಾವುದೇ ಕೆಲಸಕ್ಕೆ ಜಾತಿ ಹಿಡ್ಕೊಂಡು ನಾವು ರಾಜಕಾರಣ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿಯವರಿಗೆ ಕೇಳ್ಕೊಂಡು ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿಯವರಿಗೆ ಚಪಲಕ್ಕೆ ಮಾತಾಡ್ತಾರೋ ಅಥವಾ ಇನ್ನೊಂದಕ್ಕೆ ಮಾತಾಡ್ತಾರೋ ಮಾತಾಡ್ಕೊಳ್ಳಿ ಬಿಡಿ.
ಈಗಾಗಲೇ ಧರ್ಮಸ್ಥಳದ ಪ್ರಕರಣದ ವಿಚಾರದಲ್ಲೂ ಹಿಂದುತ್ವದ ದಾಳ ಉರುಳಿಸಿರುವ ಬಿಜೆಪಿ ನಾಯಕರು ಇದೀಗ Mysuru dasara ಉದ್ಘಾಟನೆ ವಿಚಾರದಲ್ಲೂ ಹೋರಾಟಕ್ಕೆ ಇಳಿದ್ರೆ ಸರ್ಕಾರ ಮಾತ್ರ ವಿಪಕ್ಷಗಳ ವಾದಕ್ಕೆ ಬಗ್ಗದೆ ಜಗ್ಗದೆ ಹಠಕ್ಕೆ ಬಿದ್ದಿರುವುದರಿಂದ ಉದ್ಘಾಟನೆ ವಿವಾದ ವಿಜಯದಶಮಿಯವರೆಗೂ ವಿವಾದವಾಗೇ ಇರೋದಂತೂ ಸುಳ್ಳಲ್ಲ. Veeresh Dani, political bureau, guarantee news.